ಬಣ್ಣದ ಲೋಕ, ಅದರಲ್ಲಿಯೂ ರಿಯಾಲಿಟಿ ಶೋಗಳೇ ಹಾಗೆ. ಎಲ್ಲಿಯೂ ಇದ್ದವರನ್ನ ತಂದು ಒಂದಷ್ಟು ದಿನ ವೇದಿಕೆಯ ಮೇಲೆ ಹೀರೋ ಮಾಡುತ್ತದೆ. ಕೊನೆಗೂ ಆ ಶೋ ಮುಗಿದ ಮೇಲೆ ಕೆಲವರಿಗೆ ಒಳ್ಳೆಯ ಅವಕಾಶ ಸಿಕ್ಕರೆ ಮತ್ತೆ ಕೆಲವರು ಬೀದಿಗೆ ಬರುತ್ತಾರೆ. ಇನ್ನು ಕೆಲವರು ಸಿಕ್ಕ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾರೆ. ಅಷ್ಟಕ್ಕೂ ವೀಕ್ಷಕರ ನೆನಪಿನ ಶಕ್ತಿಯು ತುಂಬಾ ಶಾರ್ಟೆ. ಚಾಲ್ತಿಯಲ್ಲಿ ಇದ್ದಾಗ ಹೋದಲ್ಲಿ ಬಂದಲ್ಲಿ ಸೆಲ್ಫಿಗೆ ಮುಗಿಬೀಳ್ತಾರೆ. ಅವರು ಮರೆಯಾಗುತ್ತಿದ್ದಂತೆಯೇ ಪಕ್ಕದಲ್ಲಿ ನಿಂತರೂ ಸರಿಯಪ್ಪ ಎಂದು ಹೇಳಿ ಸರಿಸಿ ಮುಂದಕ್ಕೆ ಸಾಗುತ್ತಾರೆ. ಇದು ಸಿನಿಮಾ, ಕಿರುತೆರೆ, ಹಿರಿತೆರೆ ಎನ್ನದೇ ಎಲ್ಲವುಗಳಲ್ಲಿಯೂ ಸರ್ವೇ ಸಾಮಾನ್ಯವಾದದ್ದೇ. ಎಷ್ಟೋ ಹಿರಿಯ ಕಲಾವಿದರು ಜೀವನದ ಅಂತಿಮ ದಿನಗಳಲ್ಲಿ ಹಣ ಹೊಂದಿಸಲು ಆಗದೆ ಪರದಾಡಿದ್ದು ನಮ್ಮ ಕಣ್ಣ ಮುಂದೆಯೇ ಇದೆ. ಬೀದಿ ಹೆಣವಾದ ಕಲಾವಿದರೂ ಇದ್ದಾರೆ. ಕೊನೆಯ ದಿನಗಳಲ್ಲಿ ಒಬ್ಬರು ಹತ್ತಿರ ಸುಳಿಯದೆ ಹಾಗೆಯೇ ಕಣ್ಮುಚ್ಚಿದವರು ಇದ್ದಾರೆ. ಇದೀಗ ಹಾಸ್ಯ ಕಲಾವಿದ ಎಂದು ಗುರುತಿಸಿಕೊಂಡಿರೋ ಗಿಚ್ಚಿ ಗಿಲಿಗಿಲಿ ಮೂಲಕ ಅಸಂಖ್ಯ ಅಭಿಮಾನಿಗಳನ್ನ ಗಳಿಸಿರೋ ನಟ ಚಂದ್ರಪ್ರಭಾ ಅವರು ಕೆಲ ತಿಂಗಳು ಭಾರಿ ಡಿಮ್ಯಾಂಡ್ನಲ್ಲಿ ಇದ್ದ ನಟ. ಇದೀಗ ಅವರು ಪುನಃ ತಮ್ಮ ಗಾರೆ ಕೆಲಸವನ್ನ ಮರು ಆರಂಭಿಸಿದ್ದಾರೆ. ತಮಗೆ ಅವಕಾಶಗಳು ಇಲ್ಲದ ಕಾರಣ ಮತ್ತೆ ತಮ್ಮ ಹಳೆಯ ಕೆಲಸವನ್ನ ಮುಂದುವರಿಸಿರುವುದಾಗಿ ಅವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಮಜಾ ಭಾರತ ರಿಯಾಲಿಟಿ ಶೋ ಮೂಲಕವೂ ಖ್ಯಾತಿಯ ನಂತರ ಅವರಿಗೆ ಗಿಚ್ಚಿ ಗಿಲಿಗಿಲಿಯಲ್ಲಿ ಭಾಗವಹಿಸಲು ಅವಕಾಶ ಸಿಕ್ಕಿತ್ತು. ಆದರೆ ಇದೀಗ ಅವಕಾಶಗಳು ಇಲ್ಲದೆ ಮರಳಿ ತಮ್ಮ ಕೆಲಸವನ್ನ ಶುರುವಿಟ್ಟುಕೊಂಡಿದ್ದಾರೆ. ಇವರು ಮನೆಯ ಕೆಲಸವನ್ನ ಮಾಡುತ್ತಿರುವುದನ್ನ ವೈರಲ್ ವಿಡಿಯೋದಲ್ಲಿ ನೋಡಬಹುದಾಗಿದೆ. ಅದನ್ನು ಖುದ್ದು ಅವರೇ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಅಷ್ಟಕ್ಕೂ ಈ ಕೆಲಸ ಅವರಿಗೆ ಏನು ಹೊಸತಲ್ಲ. ಗಾರೆ ಕೆಲಸ ಹಾಗೂ ಇನ್ನಿತರ ಚಿಕ್ಕ ಪುಟ್ಟ ಕೆಲಸವನ್ನ ಮಾಡುತ್ತಲೇ ರಿಯಾಲಿಟಿ ಶೋಗಳಲ್ಲಿಯೂ ಭಾಗವಹಿಸಿ ಭರ್ಜರಿ ಮನೆಯನ್ನ ಕಟ್ಟಿಸಿದ್ದಾರೆ. ಈಚೆಗೆ ಅದರ ಗೃಹ ಪ್ರವೇಶವನ್ನ ಮಾಡಿದ್ದರು. ಆದರೆ ಇದೀಗ ಮತ್ತೆ ಗಾರೆ ಕೆಲಸ ಮುಂದುವರಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ಚಂದ್ರಪ್ರಭಾ ಅವರು, ಗಾರೆ ಕೆಲಸ ಮಾಡುತ್ತಿದ್ದೆ, ಅಲ್ಲಿಂದ ಸಿನಿಮಾಕ್ಕೆ ಎಂಟ್ರಿ ಕೊಟ್ಟೆ. ಈಗ ಅವಕಾಶ ಇಲ್ಲದೆ ಮತ್ತೆ ಗಾರೆ ಕೆಲಸ ಮಾಡ್ತಿದ್ದೇನೆ. ಸುಮಾರು ಹದಿನೇಳು ವರ್ಷ ಆಗಿತ್ತು ಗಾರೆ ಕೆಲಸ ಮಾಡಿ. ಇದೀಗ ಎರಡು ತಿಂಗಳಿನಿಂದ ನಾನು ಮತ್ತೆ ಗಾರೆ ಕೆಲಸ ಮಾಡ್ತಿದ್ದೇನೆ ಎಂದಿದ್ದಾರೆ. ಹಲವರು ತಮ್ಮನ್ನ ನೋಡಿ ಅಚ್ಚರಿಪಟ್ಟುಕೊಳ್ಳುತ್ತಾರೆ. ಸೆಲೆಬ್ರಿಟಿ ನೀನು, ಟಿವಿಯಲ್ಲಿ ನೋಡ್ತಿದ್ದೆ, ಈಗ ಗಾರೆ ಕೆಲಸನ ಕೇಳ್ತಾರೆ. ಆದರೆ ನನಗೆ ಹಲವು ವರ್ಷ ಅನ್ನ ಕೊಟ್ಟದ್ದು ಇದೇ ಕೆಲಸ. ನನ್ನ ತಂದೆ ಈ ಕೆಲಸ ಹೇಳಿಕೊಟ್ಟಿದ್ದರು. ದುಡಿದು ತಿನ್ನಲು ಸಂಕೋಚ ಏಕೆ? ಮೊದಲಿಗೆ ತಂದೆಯ ಜೊತೆ ನಾನು ಈ ಕೆಲಸ ಮಾಡ್ತಿದ್ದೆ. ಹದಿನೇಳು ವರ್ಷ ಆಗಿತ್ತು ನಾನು ಈ ಕೆಲಸ ಮಾಡಿ. ನಾನು ಬೆಂಗಳೂರಿಗೆ ಬಂದು ಸುಮಾರು ಹತ್ತು ವರ್ಷ ಆಯಿತು. ಅದಕ್ಕಿಂತ ಮುಂಚೆ ರಂಗಾಯಣದಲ್ಲಿದ್ದೆ. ಈಗ ಮದುವೆ ಬೇರೆ ಆಗಿದೆ. ದುಡಿಯುವ ಅನಿವಾರ್ಯ ಎಂದು ಮನದ ಮಾತನ್ನ ತೆರೆದಿಟ್ಟಿದ್ದಾರೆ ನಟ. ಇಲ್ಲಿಯವರೆಗೂ ಒಂದು ಸೀರಿಯಲ್ ಅಥವಾ ಸಿನಿಮಾಗಳ ಅವಕಾಶವೇ ಇಲ್ಲ. ಹತ್ತು ವರ್ಷದಲ್ಲಿ ಎಪ್ಪತ್ತರಿಂದ ಎಂಬತ್ತು ಸಿನಿಮಾ ಮಾಡಿದ್ದೇನೆ. ಈ ವರ್ಷವಂತೂ ಒಂದು ಸಿನಿಮಾ ಹಾಗೂ ಒಂದು ಸೀರಿಯಲ್ ಕೂಡ ಇಲ್ಲ ಎಂದು ನೋವು ತೋಡಿಕೊಂಡಿದ್ದಾರೆ.